ಇದೇ ಬರುವ 31ನೇ ತಾರೀಕು ಆದಿತ್ಯವಾರ ಕೆಕೆ ಫ್ರೆಂಡ್ಸ್ maripalla Sujir ಇದರ ವತಿಯಿಂದ ರಕ್ತದಾನ ಶಿಬಿರವನ್ನು ಸುಜೀರ್ ಹೈಸ್ಕೂಲಲ್ಲಿ ನಡೆಯಲಿಕ್ಕಿದೆ. ಈ ರಕ್ತದಾನವನ್ನು ಸೌಹಾರ್ದಕ್ಕೋಸ್ಕರ, ಜನರ ಜೀವವನ್ನು ಉಳಿಸಲಿಕ್ಕೋಸ್ಕರ ತಮ್ಮ ಹತ್ರ ರಕ್ತದಾನವನ್ನು ಕೊಟ್ಟು ನೀವು ಬನ್ನಿ, ನಿಮ್ಮ ಸ್ನೇಹಿತರನ್ನು ಕೂಡ ಕರ್ಕೊಂಡು ಬನ್ನಿ, ರಕ್ತದಾನವನ್ನು ಕೊಟ್ಟು ಸಹಕರಿಸಬೇಕಾಗಿ ತಮ್ಮ ಹತ್ರ ವಿನಂತಿಸ್ತೇನೆ.
ಇದೇ ಬರುವ ತಾರೀಕು 31/8/2025ರ ಅಂದು ಕೆಕೆ ಫ್ರೆಂಡ್ಸ್ ರವರು ಆಯೋಜಿಸಿರ್ತಕ್ಕಂತಹ ಬೃಹತ್ ರಕ್ತದಾನ ಶಿಬಿರ ಸುಜೀರ್ ಶಾಲಾ ವಠಾರದಲ್ಲಿ ನಡೆಯಲಿಕ್ಕಿದೆ. ಆ ಒಂದು ರಕ್ತದಾನ ಅತ್ಯಂತ ಶ್ರೇಷ್ಠ ದಾನ, ದಾನದಲ್ಲಿ ಅತ್ಯಂತ ಶ್ರೇಷ್ಠ ದಾನವಾಗಿರ್ತಕ್ಕಂತಹ ರಕ್ತದಾನಕ್ಕೆ ನಾನು ಭಾಗವಹಿಸುತ್ತೇನೆ. ನೀವೆಲ್ಲರೂ ಕೂಡ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ವಿನಂತಿಸುತ್ತೇನೆ.
ಎಲ್ಲರಿಗೂ ನನ್ನ ನಮಸ್ಕಾರ. ಕೆಕೆ ಫ್ರೆಂಡ್ಸ್ maripalla Sujir ಇದರ ಆಶ್ರಯದಲ್ಲಿ ಬೃಹತ್ ರಕ್ತದಾನ ಶಿಬಿರ ನಡೆಯಲಿದೆ. ಆಗಸ್ಟ್ 31 ಆದಿತ್ಯವಾರ ಬೆಳಿಗ್ಗೆ 9 ಗಂಟೆಗೆ ನಡೆಯುವಂತಹ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬನ್ನಿ, ಎಲ್ಲರನ್ನು ಕರೆಕೊಂಡು ಬನ್ನಿ ಎಂದು ನಾನು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತಾ ಇದ್ದೇನೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರಕ್ತವನ್ನು ಹರಿಯುತ್ತಿದ್ದ ಸಮಯ ಸಂದರ್ಭದಲ್ಲಿ ತಾವೆಲ್ಲರೂ ರಕ್ತವನ್ನು ನೀಡುವವರು ಒಳ್ಳೆಯ ಒಂದು ಅಭಿಪ್ರಾಯ ಎಂದು ನಾನು ಸ್ಪಂದಿಸುತ್ತೇನೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಬಿಸ್ಮಿಲ್ಲಾಹ್ ವಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿ ರಸೂಲಿಲ್ಲಾಹ್, ಅಮ್ಮಾ ಬಅದ್. ಆತ್ಮೀಯ ಸ್ನೇಹಿತರೆ, ಮನುಷ್ಯನ ಜೀವನದಲ್ಲಿ ಅತಿ ದೊಡ್ಡ ದಾನವಾಗಿದೆ ರಕ್ತದಾನ ಎಂಬುದು. ಒಂದು ಮನುಷ್ಯನ ಜೀವ ಉಳಿಸುವಲ್ಲಿ ಉತ್ತಮವಾದ ಕಾರಣಕರ್ತ ಅನ್ನುವುದು ಈ ರಕ್ತ ಎನ್ನುವುದು. ಎಲ್ಲ ಮನುಷ್ಯರು ಜಾತಿ, ಧರ್ಮ, ಭಾಷೆಗಳ ವಿಷಯದಲ್ಲಿ ತರ್ಕಿಸುವ ಈ ಸಂದರ್ಭದಲ್ಲಿ ರಕ್ತದ ವಿಷಯದಲ್ಲಿ ಯಾರೂ ಕೂಡ ಇದುವರೆಗೂ ತರ್ಕಿಸಿಲ್ಲ. ಕಾರಣ ರಕ್ತವು ಎಲ್ಲರನ್ನೂ ಜೀವ ಉಳಿಸುವಲ್ಲಿ ತುಂಬ ಉಪಯುಕ್ತವಾಗಿದೆ ಅನ್ನುವುದು ನಮಗೆಲ್ಲರಿಗೂ ಗೊತ್ತಿದೆ. ಇನ್ಶಾ ಅಲ್ಲಾ ಇದನ್ನೆಲ್ಲವನ್ನು ಮನವರಿತು ನಮ್ಮ ಕೆಕೆ ಫ್ರೆಂಡ್ಸ್ maripalla Sujir ಇದರ ಆಶ್ರಯದಲ್ಲಿ ಕೆಎಂಸಿ ಆಸ್ಪತ್ರೆ ಬ್ಲಡ್ ಸೆಂಟರ್ ಮಂಗಳೂರು ಹಾಗೂ ಫಾದರ್ ಮುಲ್ಲರ್ ಆಸ್ಪತ್ರೆ ಕಂಕನಾಡಿ ಇದರ ಸಹಭಾಗಿತ್ವದಲ್ಲಿ ಇನ್ಶಾ ಅಲ್ಲಾ ಆ.31ರಂದು ಆದಿತ್ಯವಾರ ಸುಜೀರ್ ಹೈಸ್ಕೂಲ್ನಲ್ಲಿ ಬೃಹತ್ ರಕ್ತದಾನ ಶಿಬಿರವು ನಡೆಯಲಿರುವುದು. ಆದುದರಿಂದ ಈ ಊರಿನ ಎಲ್ಲ ಮಹನೀಯ ವ್ಯಕ್ತಿತ್ವಗಳು ಆ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸಬೇಕಾಗಿ ನಿಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡುತ್ತಾ, ಇನ್ಶಾ ಅಲ್ಲಾ ನಾನು ಆ ರಕ್ತದಾನ ಶಿಬಿರದಲ್ಲಿ ಭಾಗವಹಿಸುತ್ತೇನೆ, ನೀವೆಲ್ಲರೂ ಭಾಗವಹಿಸಿ ಅದನ್ನು ಯಶಸ್ವಿಗೊಳಿಸಬೇಕೆಂದು ನಿಮ್ಮಲ್ಲಿ ಮತ್ತೊಮ್ಮೆ ವಿನಮ್ರವಾಗಿ ವಿನಂತಿ ಮಾಡುತ್ತಾ, ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.